ಸ್ವಾಮಿಗಳಿಗೆ ನಾವು ಯಾವ ಬೇಕಾದಾಗ ಮಾತಾಡ್ಬೋದು, ಅದಕ್ಕೇನದ ಮಾತಾಡ್ತೀನಿ ಅಂತಂದ್ರಿ ಕೊಡ್ತೀನಿ ನೋಡ್ರಪ್ಪ.
ಹ್ಞೂ ಅಯ್ಯೋ,
ಅಯ್ಯೋ ಅನ್ಬೇಡ್ರಿ, ಮಾತಾಡ್ರಿ.
ಏ ನಾವು ಏನು ಮಾತಾಡೋಕ್ಕಾಗತ್ತೆ ರೀ?
ಆ ತಮ್ಮ ಆಶೀರ್ವಾದ ಕೂಡ ಒಂದು ಒಂದು ಕೂಡ
ಆಗಲ್ರಿ ಆಗಲ್ರಿ,
ತಮ್ಮ ಆಶೀರ್ವಾದ ಕೂಡ ಒಂದು ಕೂಡ ಒಂದು ಕೂಡ ಅದು ಆರಾಮದ ತಮ್ಮ ಆಶೀರ್ವಾದ ಆರಾಮದಿಲ್ಲ ಕೂಡ ಒಂದು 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 ಕೂಡ ಒಂದು ಕೂಡ ಅದ ಅದೇ ಹೇಳಿದ್ರೆಲ್ಲ ಬಸ್ಸು ಎಲ್ಲ ಏನೇನು ಆಗ್ಯದ ಹಿಂದೆಲ್ಲ ಇತಿಹಾಸ ಎಲ್ಲ ಹೇಳಿದರು.
ಆರಾಮಿದ್ದೀರಿ? ಹಾಂ ಹಾಂ ಹ್ಞೂ ಹ್ಞೂ
ಏನ್ರಿ ಒಂದು ಒಂದು ಅಂಕಲ್ ಅದಕ್ಕೆ ನಾನೇ ಬರ್ತೀನಿ ರೀ ಕೂಡ ಈಗ ಒಂದು ನಾನು ಒಂದು ಒಂದು ಎರಡು ಮೂರಕ್ಕೆ ತಮ್ಮ ಹತ್ರ ಬರ್ತೀನಿ ನಾನು ಬರ್ತೀನಿ.
ಇಲ್ಲ ಬೇಡ ಪಾಟೀಲ್ರೇ, ಇದು ಸಮಾಜಕ್ಕೆ ಬೇರೆ ಸಂದೇಶ ಹೋಗ್ತದೆ.
ಹ್ಞೂ ರೀ ಹ್ಞೂ ರೀ
ಈಗ ಇಲ್ಲಿ ಎಲ್ಲರೂ ನಿರ್ಣಯ ಮಾಡಿದ್ದಾರೆ. ನೀವೇನಾರ ಬಂದ್ರಿ ಅಂದ್ರೆ ಈ ಭಾಗದ ವೀರಶೈವ ಲಿಂಗಾಯತ ಸಮಾಜಕ್ಕೆ ವಿರುದ್ಧವಾಗಿ ನೀವು ಬಂದಂಗೆ ಆಗ್ತದೆ.
ಹ್ಞೂ ರೀ ಹ್ಞೂ ರೀ ಹ್ಞೂ
ಹಾಂ, ದಯವಿಟ್ಟು ಅವರಿಂದ ನಾವು ಬಹಳ ಶೋಷಣೆಗೆ ಒಳಗಾಗಿದ್ದೀವಿ.
ಸರಿ ಹೇಳಿದ್ರು ಹೇಳಿದ್ರೆ
ಇವ್ರು ಯಾರ್ರೀ ಒಬ್ಬ ಸ್ವಾಮೀಜಿಗೆ ಬಸವ ತತ್ವ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ಬಸವ ತತ್ವ ಗೊತ್ತಿಲ್ಲಾರ್ದೇನೆ ನಾವು ಸ್ವಾಮಿ ಆಗ್ಲಕ್ ಸಾಧ್ಯನಾ?
ಹ್ಞೂ ಹ್ಞೂ ಹೌದು ಹೇಳಿ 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 ನನಗೆ ಹೇಳ್ಯಾರ ಪುಡ ಎಲ್ಲ ಹೇಳ್ಯಾರ ನನಗೆ ಬಸ್ಸು ಎಲ್ಲ ಹೇಳ್ಯಾರ
ಇಂಥವು ಮಾತಾಡೋದು, ಒದ್ದು ಒಳಗೆ ಹಾಕ್ರಿ ಅನ್ನೋದು. ಒಂದು ಕೋಟಿ ಇಪ್ಪತ್ತು ಲಕ್ಷ ದಲಿತ ಮುಸ್ಲಿಂ ಇದೀವಿ, ಸಾಟ್ ಲಾಕ್ ಲಿಂಗಾಯತ್, ನೀವೇನ್ ಮಾಡ್ತೀರಿ?
ಹ್ಞೂ
ಟಿಪ್ಪು ಖಡ್ಗ ತಗೊಂಡ್ ಬಂದ್ರೆ ಓಡಿ ಹೋಗ್ತೀರಿ ಮಕ್ಕಳೇ.
ಹ್ಞೂ ಅದು ನಾನು ಸಂಬಂಧ ಇರತ್ತೆ ಹೇಳಿದ್ರ ನಮ್ಮ ಇವ್ರು ಮಾತಾಡಿದ್ ನಾನು ಬಂದಿದ್ದು ವಿಡಿಯೋ ಮಾಡಿತ್ತು.
ಆಯ್ತ್ರಿ, ಸಂಬಂಧ ಇಲ್ಲ ಅಂದ್ರೆ ಈ ಹಿಂದೂ ಕಾರ್ಯಕರ್ತರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ ಬರ್ತದ, ಒದ್ದು ಒಳಗ್ ಹಾಕ್ರಿ ಅಂತ ಹೇಳಕ್ ಬರ್ತದ.
ಅವ ಅವ
ಅವ್ರ ವರ್ಗದ ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡ್ಬೇಕಾದ್ರೆ
ಹೌದು ಇದು ಇದು ನಾವು ನಮ್ಮ ಮನುಷ್ಯ ನಮ್ಮ ಮನುಷ್ಯ ಅಲ್ಲೊಂದು ಮನೆ ಅದು ನನ್ನ ಕಡೆ ಬಂದಿತ್ತು ರೀ, ಯಾರೋ ಒಬ್ರು ಕಳ್ಸಿದ್ರು.
ಅಲ್ಲಲ್ಲ, ಈ ರೀತಿ ಇಲ್ಲ ಮನುಷ್ಯ ಅಲ್ಲ ಅಂದ್ರೂ ಕೂಡ ಕಾನೂನು ನಿಮ್ ಕೈಯಾಗ ಅದಿಲ್ರಿ.
ಹ್ಞೂ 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 ಕರೆಕ್ಟ್ ರಬು ಹ್ಞೂ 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 ಹ್ಞೂ
ಹಾ, ಒದ್ದು ಒಳಗ್ ಹಾಕ್ಬೇಕು, ಕೇಸ್ ಹಾಕ್ಸ್ಬೇಕು.
ಕರೆಕ್ಟ್ ರಬು ಕರೆಕ್ಟ್ ರಬು
ಆ ಕೇಸ್ ಯಾಕೆ ಹಾಕ್ಸ್ಲಿಲ್ಲ?
ಅದರ ಬೋ
ಆ ಪೊಲೀಸ್ ಹರಾಮ್ಗಿರಿಗೆ ಬಿಡಲ್ಲ ಅಂತಾರೆ. ಮಹಿಳಾ ಡಿ ಸಿ ಅದಾಳ, ಮಹಿಳಾ ಡಿ ಸಿ ಕಪಾಳ್ ಹೊಡಿತೀನಂತ ಭಾಷಣ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂಥವ್ರನ್ನ ಯಾಕೆ ಇವರು ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾರೆ? ಮಟ್ಟ ಯಾಕೆ ಹಾಕ್ಲಿಲ್ಲ?
ಬಟ್ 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 ಅಂದ್ರೆ ಕೂಡ ಇದು ರಾಧಾಕೃಷ್ಣ ಆಕಳಿದ್ದಂಗ್ರೆ ಕೂಡ ಪಾಪ ಮನುಷ್ಯ ರಾಧಾಕೃಷ್ಣ ಒಳ್ಳೆ ಭಾಳ ಒಳ್ಳೆ ಮನುಷ್ಯರ ಕೂಡ.
ಸರ್ ಸರ್ ರಾಧಾಕೃಷ್ಣ ಅವರು ಅವ್ರು ಗೆದ್ದು ಬಂದ್ರೆ ಗೆದ್ದು ಬಂದ್ರೆ ಹಳೆ ಮಾವನ ಮಾತು ಕೇಳಾರ್ದೆ ರಾಜಕೀಯ ಮಾಡ್ತಾರೇನ್ರಿ?
ಹ್ಞೂ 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 ನಿಮ್ಗೆ ಗೊತ್ತದಲ್ಲ ಕೂಡ. ಹಾಂ ಹ್ಞೂ ಏನಪ್ಪ ರಾಧಾಕೃಷ್ಣ ಒಳ್ಳೆಯವ್ರ ಕೂಡ.
ಹಾ, ಅಲ್ಲಲ್ಲ, ಹಳೆ ಮಾವದೇವ್ರ ಮಾತು ಕೇಳಾರ್ದೆ ಮಾತಾಡ್ತಾರೇನ್ರಿ?
ಇಷ್ಟು ಬಂದ್ರೆ ಇಷ್ಟು ಬಂದು ಮಾಯ ಮಾಯ ಆತನ ನಾ ನಾ ಅಪೋಳ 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 ಒಂದು ಕೆಲಸ ಮಾಡ್ತೀನಿ ನಾನು.
ಇನ್ನೂ ಅವ್ರ ಅಪ್ಪ
ನಾನು ನೋಡ್ರಿ ಕೂಡ ನಾ ಜವಾಬ್ದಾರಿ ತಗೋತೀನಿ. ಖರ್ಗೆ ಸಾಹೇಬರು, ರಾಧಾಕೃಷ್ಣ, ನಾವು ನೀವು ಮೂರ ಮಂದಿ ಕೂತು ನಾವು ಇದನ್ನ ಬಗೆಹರಿಸೋಣ.
ಇಲ್ಲ ಸರ್, ಸಾರಿ, ಇಲ್ಲ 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 ಇಲ್ಲ, ದಯವಿಟ್ಟು ಬರಬೇಡ್ರಿ.
ಇನ್ನ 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 ಹೇಳ್ರಿ ದೊಡ್ಡ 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 ಖರ್ಗೆ ಸಾಹೇಬರು ದೊಡ್ಡ ದೊಡ್ಡ
ಈ ಈಗ ಈ ಸಂದ ಈ ಸಂದರ್ಭದಾಗ ಬರಬೇಡ್ರಿ. ನಾವು ಮತ್ತೆ ನಿಮಗೆಲ್ಲ ಭೇಟಿ ಆಗ್ತೀವಿ, ಮಾತಾಡ್ತೀವಿ, ನಾನೇ ನಿಮ್ಮ ಮನೆಗೆ ಬರ್ತೀವಿ.
ಇಲ್ಲ ನಾನೇ ಏ ಇಲ್ಲ ಇಲ್ಲ ನೀವ್ಯಾಕೆ ನಾನು ನಿಮ್ಮ ಮನೆಗೆ ಬರ್ತೇನೆ, ನಮಗೆ ಬರ್ತೇನೆ.
ಬಟ್ ಈಗ ಈಗಿಲ್ಲ, ಈ ಸಂದರ್ಭದಾಗ ಬಂದ್ರೆ ಇಡೀ ವೀರಶೈವ ಸಮಾಜ ನಿಮ್ಮ ವಿರುದ್ಧ ನಿಲ್ಬೇಕಾಗ್ತದೆ, ನಿಲ್ತದೆ, ತಪ್ಪು ಸಂದೇಶ ಹೋಗ್ತದೆ.
ನೋಡಿ ನಮ್ದೊಂದು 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 ನೋಡ್ರಪ್ಪ, ನಮ್ದೊಂದು ನೋಡ್ರಪ್ಪ, ಇಲ್ಲಿ ಹೊಡ್ಯಾಕ ಗಣಪತಿ ಹೊಡೆದಂಗೆ ಆಕೈತಪ್ಪ. ರಾಧಾಕೃಷ್ಣ ಒಳ್ಳೆ ಹುಡುಗರಪ್ಪ, ಅವ ಪಾಪ ಮನುಷ್ಯವ.
ಇಲ್ಲ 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 ಇಲ್ಲ, ನಾವು ನಾವು ಇಲ್ಲಿಗೂ ಹೊಡೆಯೋರಲ್ಲ, ಗಣಪತಿಗೂ ಹೊಡೆಯೋರಲ್ಲ, ಎರಡನ್ನೂ ನಾವು ಆರಾಧಿಸೋರು, ಪೂಜಿಸುವವರು. ದಯವಿಟ್ಟು ಈ ಕಲಬುರಗಿ ಭಾಗಕ್ಕೆ ತಾವು ದಯವಿಟ್ಟು ಬರಬೇಡ್ರಿ. ಇದೊಂದು ನಾನು ನಿಮಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಏನು ಆಗೋದು ಆಗ್ಲಿ, ನಿರ್ಣಯ ಆಗುತ್ತೆ. ನಮ್ದು ನಿಮ್ದು ಪ್ರೀತಿ ಇಷ್ಟೇ, ದೂರ ಇದಿರಿ, ವಿಶ್ವಾಸದಿಂದ ಇರೋಣ.
ಇಲ್ಲಪ್ಪ ಇಲ್ಲಪ್ಪ ಇಲ್ಲ ಇಲ್ಲಪ್ಪ ಇಲ್ಲ ಅಲ್ಲಪ್ಪ ಈಗ ನಾ ಹೇಳ್ತೀನಿ.
ಈ ಸಣ್ಣ ಖರ್ಗೆ ಅವರು ಭಾಳ ಭಾಳ ಪರಿಸ್ಥಿತಿ ಹದಗೆಡಿಸಿಬಿಟ್ರು ಕಲಬುರಗಿ ಜಿಲ್ಲೆದು.
ನಾ ಕರ್ ಹೌದು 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 ನೀವು ಹೇಳೋದು ಕರೆ ಅದ.
ಅದು ನೀವು ನೀವೇನ್ರಿ ಸೀನಿಯರ್ ಇದ್ದೀರಿ ನೀವು, ನಿಮ್ಗಿಂತಲೂ ಹೆಚ್ಚಿಗೆ ಮಾತಾಡ್ತಾರೆ ಸಿದ್ದರಾಮಯ್ಯ ಅವರು.
ಹ್ಞೂ ರೀ. ಅದೇ ರೀ ಅದೇ ರೀ ಅದೇ ರೀ ಹ್ಞೂ ರೀ.
Don't care ಅವರಿಗೆ. ಮತ್ತೆ ನೀವು ಯಾಕೆ ಇಷ್ಟು ಉದ್ದ ನಾಲಿಗೆ ಬಿಡ್ಲಕ್ಕೆ ಅವರಿಗೆ ಅವಕಾಶ ಕೊಡ್ತೀರಿ?
ಅದೇ ರೀ ಅದೇ ರೀ ಅಂತ
ಹಾಂ, ಇದು ಇದು ನೀವು ಪಕ್ಷದಾಗ ವಿಚಾರ ಮಾಡುವಂಥದ್ದು ಹೌದಲ್ಲ?
ಅದೇ ರೀ ಅದೇ ರೀ ಅದೇ ರೀ ನಾವು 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 ಅದನ್ನ ಕೇರ್ ಮಾಡಂದ್ರೆ ಕೂಡ ನಾವು ನಮ್ದು ಇರ್ತೈತಿ, ನಾವು ನಮ್ಮ ಇದ್ರಾಗ ಇರ್ತೀವಿ, ಕೇರ್ ಮಾಡಂಗಿಲ್ಲ.
ಹಾಂ, ಏನಿರಲ್ರಿ, ಆಯ್ತು. ಈಗ ಇಷ್ಟು ಮಾತಾಡಿರಲ್ಲ ನಮ್ಮ ಮೇಲೆ ಅಭಿಮಾನ ಪ್ರೀತಿಯಿಂದ, ಇಷ್ಟೇ ಸಾಕ್ರಿ. ದಯವಿಟ್ಟು ನೀವು ಈ ಕಡೆ ಬರೋಕ್ಕೆ ಹೋಗ್ಬೇಡ್ರಿ, ನೀವು ಆರಾಮಾಗಿ ಅಲ್ಲೇ ಇರ್ರಿ.
ನೋಡಪ್ಪ ನೋಡಪ್ಪ, ಆಯ್ತು ಆಯ್ತು.
ನಿಮ್ಮ ಕೆಲಸ ನೀವು ಮಾಡಿರಿ, ನಮ್ಮ ಕೆಲಸ ನಾವು ಮಾಡ್ತೇವೆ.
ದಯವಿಟ್ಟು ದಯವಿಟ್ಟು ನೋಡಿ, ನಮ್ದೊಂದು ನಮ್ದೊಂದು ನಮ್ದು ನಿಮ್ಮದು ಪಾದ ಮುಟ್ಟಿ ಕೇಳ್ಕೊತೀವಿ, ದಯವಿಟ್ಟು ಒಂದು ಅದೊಂದು ಆಶೀರ್ವಾದ ಮಾಡಿರಪ್ಪ, ದಯವಿಟ್ಟು ಮಾಡಿ.
ಇಲ್ಲ ಇಲ್ಲ, ಅದು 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 ಅಸಾಧ್ಯದ ಮಾತು.
ಸ್ವಲ್ಪ ಸ್ವಲ್ಪ ಕ್ಷಮ ಮಾಡ್ರಪ್ಪ.
ನಾವು ಈ ದೇಶಕ್ಕೆ, ಈ ರಾಷ್ಟ್ರದ ಧರ್ಮಕ್ಕೆ, ನಮ್ಮ ಬಸವ ತತ್ವಕ್ಕೆ ನಾವು ಬದ್ಧರಾಗಿದ್ದೀವಿ.
ರಾಧಾ ರಾಧಾಕೃಷ್ಣ ರಾಧಾ ರಾಧಾ ಅಲ್ಲ ಅಲ್ಲ ಅಲ್ಲಪ್ಪ, ರಾಧಾಕೃಷ್ಣನ್ ಸಲುವಾಗಿ ಮಾಡ್ರಪ್ಪ, ದಯವಿಟ್ಟಪ್ಪ.
ಇಲ್ಲ ಸರ್, ಇಲ್ಲ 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 ಇಲ್ಲ.
ನಿಮ್ಮ ಕಾಲು ಮುಗಿದು ಕೇಳ್ತೀನಿ ನಾನು ನಿಮ್ಗೆ, ದಯವಿಟ್ಟು ಮಾಡ್ಬಿಡಪ್ಪ.
ಅಯ್ಯೋ ಶಿವ, ಹಂಗೆಲ್ಲ ನೀವು ಮಾತಾಡ್ಬೇಡ್ರಿ. ಇಡೀ ಸಮಾಜ ಸಮಾಜ ನಿರ್ಣಯ ಮಾಡ್ಯದ್ರಿ.
ನೋಡ್ರಿ, ನಾ ಯಾರಿಗೂ ಇಲ್ಲಪ್ಪ.
ಅದು ಸಮಾಜ ಏನು ನಿರ್ಣಯ ಮಾಡ್ತದೆ, ಅವ್ರು ಏನು ತೀರ್ಪು ಕೊಡ್ತಾರ ಅದನ್ನ ನಾವು ಪಾಲಿಸೋಣ, ನೀವು ಪಾಲಿಸೋಣ.
ರಾಧಾ ರಾಧಾ ಅಪ್ಪ ರಾಧಾಕ ಆಯ್ತಪ್ಪ, ಅಪ್ಪ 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 ರಾಧ ಅಪ್ಪ ರಾಧಾಕೃಷ್ಣ ನಾವು ಸು ಖರ್ಗೆ ಸಾಹೇಬ್ ಮೂರು ಮುದುಕರು ಮಾತಾಡ್ತೀನಪ್ಪ. ನಾನು ಜವಾಬ್ದಾರಿ ಕೊಡ್ತೀನಿ ಕೂಡ, ನಾ ಜವಾಬ್ದಾರಿ ಕೊಡ್ತೀನಿ ಕೂಡ, ನಿಮ್ಗೆ ಕಾಲು ಜೋಡಿಸಿ ಕೇಳ್ತೀನಿ ಕೂಡ.
ಇಲ್ಲ, ಅದು ಏನು
ದಯವಿಟ್ಟು ಒಂದು ನೋಡಿ, ನಾವು ಬರ್ಬೇಕಂತಂದ್ರೆ ಕೂಡ ಅದು ಬರ್ತೇವೆ.
ಇಲ್ಲ, ನೋ ನೋಡೋಣ, ನೀವು ಬರಕ್ಕೆ ಹೋಗ್ಬೇಡ್ರಿ. ಆಯ್ತು, ಈಗ ಮಾತಾಡಿರಲ್ಲ, ರಿಕ್ವೆಸ್ಟ್ ಆಗಿದೆಯಲ್ಲ, ಆಯಿತು.
ಹ್ಞೂ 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 ಸ್ವಲ್ಪ ಬಿಜಾಪುರದಿಂದ ಇಲ್ಲಿ ಒಂದು ಹಳ್ಳಿಗೆ ಹೊಂಟಿವಿ.
ಹಾಂ, ಓಕೆ. ಎಲ್ಲಿ ವಿಜಾಪುರ ಇದ್ದೀರಿ? ಆಗಲಿ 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 ಆಗಲಿ, ನಿಮ್ಮ ಕೆಲಸ ನಡಿ.
ಹ್ಞೂ ಸ್ವಲ್ಪ ಕ್ಷಮ ಮಾಡ್ರಪ್ಪ, ರಾಧಾಕೃಷ್ಣ ಇದು ಮಾಡಿಬಿಡ್ರಪ್ಪ.
ಆಯಿತು, ಭಗವಂತ ಏನು ಯಾರಿಗೆ ಏನು ಆಶೀರ್ವಾದ, ಭಗವಂತ ಆಶೀರ್ವಾದ ಯಾರಿಗೆ ಏನು ಮಾಡ್ತಾನೆ ಮಾಡಲಿ.
ನೋಡ್ರಪ್ಪ, ರಾಧಾ ರಾಧಾಕೃಷ್ಣ ಹಾನಿ ಆಗ್ಲಾರ್ದಂಗೆ ಮಾಡ್ರಪ್ಪ. ಏನು ಮಾಡ್ತಾರಪ್ಪ, ಏ ಹಾಗೆ ಮಾಡಿಬಿಡ್ರಪ್ಪ ದಯವಿಟ್ಟಪ್ಪ. ನಾನು ಒಂದು ವೇಳೆ ನಾ ಎಂದೂ ಕೇಳ್ಕೊಬಾರ್ದು.
ಆಯ್ತು, ನಿಮಗೇನು ಒಪ್ಸ್ಯಾರ ಇಲ್ಲ ಇಲ್ಲ, ನಿಮಗೇನು ಕೆಲಸ ಒಪ್ಸ್ಯಾರ ಈಗ?
ನನಗೆ ಯಾರು ನನಗೆ ಯಾರು ಒಪ್ಸಿಲ್ಲಪ್ಪ, ನನಗೆ ಯಾರು ಒಪ್ಸಿಲ್ಲ. ದೇವ್ರ ಸ್ಪರ್ಶ ಹೇಳ್ತೀನಿ, ಬಸವಣ್ಣ ಸ್ಪರ್ಶ.
ಅಲ್ಲ ಅಲ್ಲ, ನಿಮಗೇನು ಕೆಲಸ ಒಪ್ಸ್ಯಾರ ಅದು ನೀವು ಪ್ರಾಮಾಣಿಕವಾಗಿ ಮಾಡಿರಿ ಸಾಕು, ಆಯ್ತು ಅಷ್ಟೇ.
ಇಲ್ಲ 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 ಇಲ್ಲ, ನನಗೆ ಯಾರು ಒಪ್ಸಿಲ್ಲ ಕೂಡ. ದೇವ್ರ ಸ್ಪರ್ಶ ಹೇಳ್ತೀನಿ ರೀ, ದೇವ್ರ ಸ್ಪರ್ಶ ಹೇಳ್ತೀನಿ ನಾನು, ದೇವ್ರ ಸ್ಪರ್ಶ ಹೇಳ್ತೀನಿ.
ಹಾಂ,
ನಾನು ರಾಧಾಕೃಷ್ಣ ಸಲ ಮಾಡ್ತೇನೆ ಮಾಡ್ತೇನೆ. ದೇವ್ರ ಸ್ಪರ್ಶ ಹೇಳ್ತೀನಿ.
ಆಗಲಿ, ದೇವರ ಆಶೀರ್ವಾದ, ಜನರ ತೀರ್ಪು.
ಬ ನಾ ಬಸವಣ್ಣ ಬಸ್ ಬಸವಣ್ಣನ ಮೇಲೆ ನಾ ಪ್ರಮಾಣ ಮಾಡಿ ಹೇಳ್ತೀನಪ್ಪ, ನನಗೆ ಯಾರು ಒಪ್ಸಿಲ್ಲಪ್ಪ.
ಏ ಬೇಡ, ಯಾಕೆ ಬಸವಣ್ಣಕ್ಕೆ ಹೋಗೋಣ ರೀ?
ಹ್ಞೂ, ಅಲ್ಲ ಅದಕ್ಕೆ ಯಾರು ಅಲ್ಲ ಹೆಸರು ಹೆಸರು ನಾನು ಯಾಕೆ ನೀವು ಅಂದ್ರಲ್ಲ ಯಾರು ಒಪ್ಸ್ಯಾರ ಅಂತೇಳಿ ಅಂತವಲ್ಲ.
ಬಸವಣ್ಣವ್ರ ಮೇಲೆ ಯಾಕೆ ಹೋಗೋಣ? ಹಾಂ,
ನಾ ಭಾಳ ಸ್ವಂತ ಬುದ್ಧಿ ಅಂದವರು ಕೂಡ, ಯಾರ್ದು ಕೇಳಂಗಿಲ್ಲ ನಾವು. ಏನ್ರಿ ಕೂಡ ಆ ವಿಚಾರ, ಯಾಕಂದ್ರೆ ಅದಕ್ಕೆ ಹಾಂ ಆದ್ರೆ ಮಾಡೋಣ ಮಾಡೋಣ ಮಾಡೋದು ಮಾಡೋಣಪ್ಪ ಮಾಡೋಣಪ್ಪ ಮಾಡೋಣಪ್ಪ.
ಬೇಡ ಬೇಡ ಅಲ್ಲ, ಇದೇ ಸ್ವಂತ ಬುದ್ಧಿಯಿಂದ ನೀವು ಆತಗೆ ಬುದ್ಧಿ ಹೇಳ್ಬೇಕಾಗಿತ್ತು. ಇಲ್ಲಿಯ ಮಹಾನಾಯಕ ಮಹಾಮಂತ್ರಿಗೆ ಬುದ್ಧಿ ಹೇಳ್ಬೇಕಾಗಿತ್ತು ತಾವು. ಹಾಂ, ಅವ್ರ ಅಪ್ಪ ಅವರು ಅರವತ್ತು ವರ್ಷ ಮಾಡ್ಯಾರ, ಹಿಂಗೆ ಮಾತಾಡ್ಯಾರೇನ್ರಿ?
ಹ್ಞೂ ಏ ಏನೂ ಮಾತಾಡ್ರಪ್ಪ ಮಾತಾಡಪ್ಪ.
ಹಾಂ, ಯಾವ್ದಾರ ಸ್ವಾಮಿಗೆ ಏಕವಚನದಾಗ ಮಾತಾಡ್ಯಾರ?
ಏ ಇಲ್ಲ ಇಲ್ಲ ಇಲ್ಲ, ಅದು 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 ಕ್ಷಮ ಮಾಡೋದಲ್ಲ ಇಲ್ಲಪ್ಪ, ಇದೊಂದು ಇದೊಂದು ನನ್ನ ಸಲುವಾಗಿ ಎಂದೂ ಕೇಳಿಲ್ಲ ಅಂತ ತಿಳ್ಕೊತ ನಿಮ್ಗೆ.
ಮತ್ತು ಇವ್ರದ್ದು ಎಷ್ಟು ರೀ?
ದಯವಿಟ್ಟು ರಾಧಾಕೃಷ್ಣ ಪಟ್ಕೊಡೋದು ಬೇಡಪ್ಪ, ದಯವಿಟ್ಟು ಸ್ವಲ್ಪ ಸ್ವಲ್ಪ ಸಮಾಧಾನ ಸ್ವಲ್ಪ ಸಮಾಧಾನ ಸ್ವಲ್ಪ ಸ್ವಲ್ಪ ಸಮಾಧಾನ ತೊಗೊಳ್ರಪ್ಪ, ಸಮಾಧಾನ ತಗೊಳ್ರಪ್ಪ ನಮ್ಮ ಸಲುವಾಗಿ.
ಇಲ್ರಿ, ಅದು ಜನರ ತೀರ್ಪು ರೀ, ನಾವೇನು ಜನರ ತೀರ್ಪು. ಹ್ಞೂ, ಜನರ ತೀರ್ಪು ನೋಡೋಣ ಏನಾಗುತ್ತೆ. ಹ್ಞೂ, ಹಾಂ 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 ಸರಿ.
ಇಲ್ಲಪ್ಪ, ಸಮಾಧಾನ ತಗೋರಪ್ಪ, ದಯವಿಟ್ಟು ದಯವಿಟ್ಟಪ್ಪ. ನಾನು ನಾನು ಇತ್ತಿರೋ ತಿಳ್ಕೊಂಡು ನಮ್ಗೆ ಇದು ಮಾಡಪ್ಪ, ದಯವಿಟ್ಟು.